ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.
ಪ್ರೀತಿಯ ವೀಕ್ಷಕರೇ, ಇಂದು ನಿಮಗೆ ನಮ್ಮ ಈ ಚಾನಲಲ್ಲಿ namma hiriyara mane ಇದರ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಇದು ಮುಂಚೆ ಪೊರ್ಕೋಡಿ ಬಜ್ಪೆ ಪೊರ್ಕೋಡಿಯಲ್ಲಿ ಇದ್ದು ಇವಾಗ ಸ್ಥಳಾಂತರಗೊಂಡು ಆ, ಕೈಕಂಬದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ, ಹಾಗೆಯೇ ಎಡಪದವಿನಿಂದ ಒಂದು ಸರಿಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಇದು ಅರಳ ಎಂಬಲ್ಲಿ ಪ್ರಕೃತಿಯ ಸೌಂದರ್ಯದ ನಡುವೆ ಈ ಸಂಸ್ಥೆಯು, ಈ ಕಟ್ಟಡವು ಇದ್ದು, ಇಲ್ಲಿ vruddhashrama ಹಾಗೂ ಹಿರಿಯ ನಿರ್ಗತಿಕರಿಗೆ ಆ, ವಸತಿ ಸೌಲಭ್ಯವನ್ನು ನೀಡುವ ಜೊತೆಗೆ ಆ, ಇವರು ಸೇವಾ ಭಾರತಿಯಿಂದ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. Namma hiriyara mane ಈ ನಡೆಸುವ ಸಂಸ್ಥೆಯವರು ಸ್ನೇಹ ಭಾರತಿ ವಿದ್ಯಾಸಂಸ್ಥೆ. ಇಲ್ಲಿ ಹಿರಿಯರಿಗೆ ಉತ್ತಮ ಉಳುಕೊಳ್ಳುವ ವಸತಿಯ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಹಾಗೆಯೇ ನಾವು ನೋಡುತ್ತಿರುವಂತೆ ಇವರಿಗೆ ಒಳ್ಳೆಯ ಬೆಡ್ಗಳನ್ನು ನೀಡುತ್ತಾರೆ. ಹಾಗೆಯೇ ನಮ್ಮ ಈ ಹಿರಿಯರ ಮನೆಯಲ್ಲಿ ಕೆಲವೊಂದು ಆಚಾರ ವಿಚಾರ ಹಾಗೂ ಇವರಿಗೆ ದೈನಂದಿನ ಚಟುವಟಿಕೆ ಬಳ್ಳೆ ಬಗ್ಗೆ ಫಲಕಗಳನ್ನು ನೋಡಬಹುದು. ಹಾಗೆಯೇ ಇವರಿಗೆ ಯಾವ ಯಾವ ದಿನ ಯಾವ ಯಾವ ಫಲಾಹಾರಗಳು ದೊರೆಯುತ್ತದೆ ಎಂದು ನಮ್ಮ ಈ ಚಾರ್ಟಲ್ಲಿ ತೋರಿಸಿದ್ದಾರೆ.
ಇದು ಸರ್.
ಏನಲ್ಪ ಇಲ್ಲಿ?
ಪೆರಾಡ್.
ಪೆರ್ರ ಪೆರ್ರಲ್ಪ
ಪೆರ್ರಡ್ ಮುಲ್ಪನೆ.
ಒಂದು ನಡಿಗುತ್ತು ಕಟ್ಟಸಾನ ಕಲ್ಪನೆ.
ಅಂದೆ ಮುಲ್ಪ ಟೈಮ್ ಅನ್ ಬರ್ತದೆ.
ಕಟ್ ಹಾಂ ಮೂಜಿ ವರ್ಷ ಏನ ಮಗಳ್ಗಂತ ಪಾಡಿ.
ದೇಗೆ.
ಮಗಲ ಅಲ್ಪದಾರ ಮುಲ್ಪನೆ.
ಐತೆ ಅವಳು ಪೆರ್ರಾಡಿಲ್ಲ.
ಅಂದೆ.
ಹಾಂ ರೂಪ.
ಆತ್ಮೀಯ ಹಿರಿಯ ನಾಗರಿಕರೇ, ಇವತ್ತು ಫಿರೋರಾ ಮತ್ತು ಡಿಸೋಜ ಕುಟುಂಬ ನಮ್ಮ ಸಂಸ್ಥೆಗೆ ಆಗಮಿಸಿರುತ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಇವತ್ತು ರಿಷೋನ ಅವರ ಪ್ರಥಮ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲರೂ ಒಂದು ವಿಶೇಷ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮತ್ತು ನಮ್ಮೆಲ್ಲ ದಿನನಿತ್ಯ ಬಳಕೆಯಾಗುವಂತಹ ಬಕೆಟ್ ಅನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಪಾರ ಧನ್ಯವಾದ ಹೇಳೋಣ. ಮತ್ತೆ ಈಗ ವಿಶ್ವನವರ ಹುಟ್ಟುಹಬ್ಬವನ್ನು ಆಚರಿಸೋಣ.
ಪೀಸಸ್ ಕೇಕ್ ಇದೆ ಕೊಟ್ಬಿಡಿ ಈಗ ಎಲ್ಲರಿಗೂ. ತಟ್ಟೆಗೆ ಕೊಟ್ಬಿಡಿ ಎಲ್ಲರಿಗೂ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.